ನಮಸ್ಕಾರ, ನಾನಿಮ್ಮ ಅರುಣ ರಜಪೂತ್. ನರಸಿಂಹರಾಜ್ ಅವ್ರದ್ದು ಈ ವಿಡಿಯೋ ನೋಡಿದ್ರೆ ತುಂಬಾ ನೋವಾಗುತ್ತೆ. ಈ ಅವರಿಗೆ ನಾಟಕದಲ್ಲಿ ಕೂಡ ಅಭಿನಯಿಸೋಕ್ಕೆ ಎಷ್ಟು ಮಟ್ಟಿಗೆ ಅವರಿಗೆ ಒಂದು ಖುಷಿ ಇತ್ತು, ಹುಮ್ಮಸ್ಸಿತ್ತು, ನಟನೆ ಅನ್ನೋದ್ರ ಬಗ್ಗೆಯೂ ಕೂಡ ಅವರಿಗೆ ಎಷ್ಟು ಒಂದು ಅದ್ಭುತವಾದ ಜ್ಞಾನ ಇತ್ತು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮುಗ್ಧ ಮನುಷ್ಯ, ಒಳ್ಳೆ ಮನುಷ್ಯ ಅನ್ನೋದ್ರ ಎರಡು ಮಾತಿಲ್ಲ. ಅದೇ ಥರ ತಾನು ನಾಟಕಗಳಲ್ಲಿ ಅಭಿನಯಿಸೋದಲ್ಲೂ ಕೂಡ, ಹಾಗೆ ನಾಟಕದ ಡೈಲಾಗ್ ಹೊಡೆಯೋದಲ್ಲೂ ಕೂಡ ತುಂಬ ಅದ್ಭುತವಾಗಿ ಸಾಕಷ್ಟು ತಿಳಿದುಕೊಂಡಿದ್ರು ನಾಟಕಗಳ ಬಗ್ಗೆ ಅಂತಲೇ ಹೇಳ್ಬೋದು. ಅದರಂತೆ ಅದೊಂದು ಡೈಲಾಗ್ ಹೊಡೆಯುವಂಥ ಒಂದು ವಿಡಿಯೋ ಇದು. ನಿಜಕ್ಕೂ ನೋಡಿ ನನಗೆ ತುಂಬಾ ಒಂಥರ ಬೇಸರ ಆಯಿತು, ಕಣ್ಣೀರು ಕೂಡ ಬಂತು. ಇಂಥ ವ್ಯಕ್ತಿ ಇರಬೇಕಿತ್ತು, ಇಂಥ ವ್ಯಕ್ತಿ ಇದ್ದಿದ್ರೆ ಇವತ್ತು ಇನ್ನಷ್ಟು ಜನಕ್ಕೆ ನಗ್ಸೋರೋ ಏನೋ, ಇನ್ನೊಂದು ಒಂದು ಅದ್ಭುತವಾಗಿ ಒಂದು ಸಿನಿಮಾಗಳಲ್ಲಿ ಅವಕಾಶ ಸಿಗೋದೋ ಏನೋ, ಏನೋ ಒಂದು ಆಗೋದು. ಬಟ್ ಈ ವ್ಯಕ್ತಿ ಇರಬೇಕಿತ್ತು, ಅದೊಂದು ಇವತ್ತು ನಮ್ಮ ಜೊತೆ ಇಲ್ವಲ್ಲ ಅನ್ನೋದೊಂದು ತುಂಬ ನೋವಿದೆ. ಏನಾರು ಇಲ್ಲಿ ನರಸಿಂಹರಾಜು ಬಳ್ಳಾಪುರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರಿಗೆ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಅವ್ರದ್ದು ಸಾಕಷ್ಟು ವೀಡಿಯೋ ಸೀರೀಸ್ಗಳನ್ನ ನೀವು ಮುಂದೆ ಥರ ಪ್ರಯತ್ನ ಪಟ್ಟೆ ತಂದೆ ಕೂಡ. ಅದಾದಮೇಲೆ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಯಿತು, ಅವೆಲ್ಲ ನೀವು ನೋಡಿರ್ತೀರ, ನಿಮ್ಗೆ ಗೊತ್ತಿರುತ್ತೆ ಕೂಡ. ನನಗೆ ಅದರ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಬಗ್ಗೆ ಮಾತಾಡೋಂಥ ದರ್ದಂತೂ ಮೊದಲೇ ಇಲ್ಲ. ಒಟ್ಟಿಗೆ ನರಸಿಂಹರಾಜ ಬಳ್ಳಾಪುರ ಇದೊಂದು ವಿಡಿಯೋ ನೋಡಿ ಭಾಳ ಖುಷಿ ಆಯಿತು, ಇಷ್ಟ ಆಯಿತು ಕೂಡ. ಧನ್ಯವಾದ.